ನಂಗೆ ಅತ್ಯಂತ ಹೆಮ್ಮೆ ಅನಿಸುತ್ತೆ. ನಮ್ಮ ಮಲೆನಾಡು, ನಮ್ಮ ಶಿವಮೊಗ್ಗ ಜಿಲ್ಲೆ ಆ ರಾಮಾಯಣಕ್ಕೂ ಶ್ರೀರಾಮಚಂದ್ರನಿಗೂ ಮತ್ತೆ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೂ ಅನೇಕ ಒಂದು ಅವಿನಾಭಾವಿತ ಒಂದು ಸಂಬಂಧಗಳಿದೆ ಅನ್ಲಿಕ್ಕೆ ಅನೇಕ ಐತಿಹಾಸಿಕವಾದಂಥ ಕುರುಹುಗಳನ್ನು ನಾವೆಲ್ಲರೂ ಕೂಡ ನೋಡ್ಕೊಂತ ಬಂದ್ರೆ, ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರಕವಿ ಶ್ರೀ ಕುವೆಂಪು ಅವರು ರಾಮಾಯಣ ದರ್ಶನಂ ಅಂತ ಹೇಳಿ ಆ ಒಂದು ಮಹಾಕಾವ್ಯವೇ ರಚನೆಯನ್ನ ಮಾಡಿದ್ದು ಕೂಡ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಮತ್ತು ಎರಡನೇದು ನಮ್ಮ ತೀರ್ಥಹಳ್ಳಿ ತಾಲೂಕಿನ ಮೃಗವಧೆ. ಅಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಸೀತೆಯನ್ನ ಅಪಹರಿಸಲಿಕ್ಕೆ ಮಾರೀಚ ಅಂತ ಹೇಳಿ ಒಬ್ಬ ರಾಕ್ಷಸ ಅಲ್ಲಿಗೆ ಚಿನ್ನದ ಜಿಂಕೆ ಒಂದು ರೂಪದಲ್ಲಿ ಬರ್ತಾನೆ, ಅಲ್ಲಿ ಶ್ರೀರಾಮ ವಧೆಯನ್ನ ಮಾಡ್ತಾನೆ ಅಂತ ಮೃಗವಧೆ ಇರೋದು ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ. ಅದೇ ರೀತಿ ನಮ್ಮ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದಲ್ಲಿ ಬಂದಳಿಕೆಯಲ್ಲಿ ಅಲ್ಲಿ ಒಂದು ಆನೆಕಲ್ಲು ದೇವಸ್ಥಾನ ಮುಖ್ಯ ದ್ವಾರದಲ್ಲಿ ದಕ್ಷಿಣ ಭಾಗದಲ್ಲಿ ರಾಮಾಯಣದ ಶಿಲ್ಪಗಳು ಆ ದೇವಸ್ಥಾನದ ಮುಂಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ನಗರದ ಹತ್ತಿರದಲ್ಲಿರುವಂಥ ಸಾಂಸ್ಕೃತಿಕ ಒಂದು ನಗರ, ಆ ಸಂಸ್ಕೃತವನ್ನ ಇಡೀ ಪ್ರಪಂಚಕ್ಕೆ ಪರಿಚಯಿಸಿದಂಥ ಒಂದು ಗ್ರಾಮ, ಆ ಒಂದು ಮತ್ತೂರು ಗ್ರಾಮದಲ್ಲಿ ರಾಮಾಯಣದ ಒಂದು ಅಶೋಕವನದ ಒಂದು ಹಾಗೆ ಜಾಗ ಒಂದು ಸೂಕ್ಷ್ಮ ನಾವೆಲ್ಲರೂ ಕೂಡ ಗಮನಿಸ್ತೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ಬಳಿಯ ಒಂದು ಅಮೃತೇಶ್ವರ ದೇವಾಲಯದ ಒಂದು ಗೋಡೆ ಮೇಲೂ ಕೂಡ ರಾಮಾಯಣದ ಶಿಲ್ಪವನ್ನು ನಾವೆಲ್ಲರೂ ಕೂಡ ನೋಡ್ತೀವಿ. ನಮ್ಮ ಸೊರಬ ಬಳಿ ಕುಪ್ಕಡ್ಡೆ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ರಾಮೇಶ್ವರ ದೇವಸ್ಥಾನ ತುಂಬಾ ಸುಪ್ರಸಿದ್ಧ ಆಗಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅದೇ ರೀತಿ ನಮ್ಮ ಶಿವಮೊಗ್ಗ ನಗರದ ಕೋಟೆ ರಸ್ತೆ ಹತ್ರ ಇರುವಂತ ದೂರ್ವಾಸ ಕ್ಷೇತ್ರ, ಕೋಟೆ ಶ್ರೀ ಸೀತಾ ರಾಮಾಂಜನೇಯ ಒಂದು ದೇವಸ್ಥಾನದಲ್ಲಿ ನಡೆಯುವಂತ ಒಂದು ರಾಮನವಮಿ ಉತ್ಸವವನ್ನು ಕೂಡ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಶಿವಮೊಗ್ಗ ಕ್ಷೇತ್ರಕ್ಕೂ ರಾಮಾಯಣದ ಒಂದು ಇತಿಹಾಸಕ್ಕೂ ಶ್ರೀರಾಮ ವನವಾಸದ ಸಂದರ್ಭದಲ್ಲಿ ಇಡೀ ದೇಶವನ್ನ ಪರ್ಯಟನೆ ಮಾಡಿದ್ರು ಅಂತ ಇತಿಹಾಸಕ್ಕೆ ನಮ್ಮ ಮಲೆನಾಡಲ್ಲೂ ಕೂಡ ಅನೇಕ ಕುರುಹುಗಳನ್ನು ನಾವು ನೋಡ್ತಾ ಇದ್ದೀವಿ.